ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Art of Media Kannada. So ನಮ್ ಜೊತೆ Arasayyana Prema Prasanga ನಾಯಕ ನಟ ನಮ್ ಜೊತೆ ಇದ್ದಾರೆ. ಅಂದ್ರೆ ಹೆಂಗ್ ಹೇಳ್ಬೋದು ಅವ್ರನ್ನ, ಜೂನಿಯರ್ ಯೋಗಿ ಬಾಬು ಅವರು ಅಂತಾನೆ ಹೇಳ್ಬೋದು ಅವ್ರನ್ನ ನೋಡಿದ್ರೆ. ಸೊ mahanthesh Hiremath ಅವರು. ಸೊ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ನಮಸ್ತೆ ಸರ್, ಚೆನ್ನಾಗಿದ್ದೀನಿ. ನೀವ್ ಹೇಗಿದ್ದೀರಾ?
ನಾವು ತುಂಬಾ ಚೆನ್ನಾಗಿದ್ದೀವಿ. ಸೊ Arasayyana Prema Prasanga release ಆಗಿದೆ ಅಂಡ್ ಅದ್ಭುತವಾಗಿ, ಅಂದ್ರೆ ಪೇಡ್ ಪ್ರೀಮಿಯರ್ ಎಲ್ಲ ನೋಡಿದಾಗ ಅದ್ಭುತವಾಗಿ ರೆಸ್ಪಾನ್ಸ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಸಿನಿಮಾ ನೋಡಿದೆ, ತುಂಬಾನೇ ಅದ್ಭುತವಾಗಿ ಬಂದಿದೆ. ಸೊ ಹೇಗನ್ನಿಸ್ತದೆ?
ಎಕ್ಸ್ಪೆಷಲಿ ಇವತ್ತು ಮಾತ್ರ ನೆಕ್ಸ್ಟ್ ಲೆವೆಲ್ ಖುಷಿ ಇದ್ದೀನಿ ಸರ್. ಅಂದ್ರೆ ನನ್ನ ಎಷ್ಟೋ ವರ್ಷದ ಕನಸು ಥಿಯೇಟ್ರಿಂದ ಆಡಿಯನ್ಸ್ ಅದ್ಭುತವಾದ ರಿಯಾಕ್ಷನ್ ತಗೊಂಡ್ ಬರ್ತಾ ಇದ್ದಾರೆ ಅಂತಾರಲ್ಲ, ಇದು ಇವತ್ತು ಕಣ್ಣು ಮುಂದೆ ನೋಡಿದೆ ನಾನು. ನಾವೆಲ್ಲ ಕಷ್ಟಪಟ್ಟು ಸಿನಿಮಾ ಮಾಡಿರ್ತೀವಿ, ಆ ಒಂದು ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಇವತ್ತು ಥಿಯೇಟ್ರಲ್ಲಿ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಆಡಿಯನ್ಸ್ ಪ್ರತಿ ಸಾರಿ ನಗುವಾಗ ನನ್ನ ಎದೆಯಲ್ಲಿ ಒಂದು ನಾದ ಬರೋದು, ಅಂದ್ರೆ ಒಂದು ಬೆಲ್ ಸೌಂಡ್ ಆಗೋದು ಒಳಗಡೆ, ಡಗ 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 ಡಗ. ಆ ಒಂದು ಖುಷಿ ನೋಡಕ್ಕೆ ಬಹಳ ಎಂಜಾಯ್ ಮಾಡಿದೆ. ಅವ್ರ ನಗುವಲ್ಲಿ ನನ್ನ ಪರಿಶ್ರಮನ ಎಂಜಾಯ್ ಮಾಡಿದೆ. ಪ್ರತಿಯೊಬ್ರು ಅದ್ಭುತವಾದ ರಿಯಾಕ್ಷನ್ ಕೊಟ್ಟಿದ್ದಾರೆ, ಅದು ನನಗೆ ಬಹಳ ಖುಷಿಯಾಗಿದೆ.
ಅಂಡ್ ಇಷ್ಟ ದಿನ ನಮ್ಗೆ ಏನಂದ್ರೆ ಕಾಮಿಡಿ ಕ್ಯಾರೆಕ್ಟರ್ಗಳು ಮಾಡ್ಕೊಂಡು ನಮ್ಮನ್ನ ನಗಿಸ್ತಾ ಇದ್ರಿ, ಈಗ ತೆರೆ ಮೇಲೆ ಹೀರೋ ಆಗಿ ಮಿಂಚುತ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ಹೇಳಿ.
ಇಲ್ಲ ಸರ್, ನಾನು ಅವತ್ತಿದ್ರು ನಟನೆ, ಇವತ್ತು ನಟನೆ. ಯಾಕೆ ಅಂದ್ರೆ ನನ್ಗೆ ಹೀರೋ ಅನ್ನೋ ಕಾನ್ಸೆಪ್ಟ್ ಗೊತ್ತಿಲ್ಲ. ನಾನು ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡ್ಬೇಕನ್ನೋದು. ಅದೇ ರೀತಿ Arasayyana Prema Prasangaದಲ್ಲಿ ಒಂದು ಪಾತ್ರ ಮಾಡಿದ್ದೀನಿ. ಅವಾಗ 40 ನಿಮಿಷ 50 ನಿಮಿಷ ನಗಿಸ್ತಿದ್ದೆ. ಈ ಸಿನಿಮಾದಲ್ಲಿ 2 ಗಂಟೆ ನಗ್ಸಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಆ ಪ್ರಯತ್ನಕ್ಕೆ ಇವತ್ತು ಪ್ರತಿಫಲ ಸಿಕ್ಕಿದೆ. ಆಡಿಯನ್ಸ್ ನಾನು ಒಂದೇ ಹೇಳೋದು, ಸಿನಿಮಾ ಅದ್ಭುತವಾಗಿ ಬಂದಿದೆ, ಆಡಿಯನ್ಸ್ ಅದ್ಭುತವಾಗಿ ಎಂಜಾಯ್ ಮಾಡ್ತಿದ್ದಾರೆ. ಒಂದು ಹೊಸ ತಂಡ ಕಟ್ಕೊಂಡ್ ಬಂದಿದ್ದೀವಿ, ಆ ಹೊಸ ಕತೆ ಜೊತೆಗೆ. ಈ ಒಂದು ಕತೆನ, ಈ ಒಂದು ತಂಡನ ಕೈ ಬಿಡಬೇಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಥಿಯೇಟ್ರಲ್ಲಿ ಎಲ್ಲ ಕಡೆ ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ. ಇವಾಗ ನನ್ನ ಸಿನಿಮಾ, ನಮ್ಮ ತಂಡದ ಸಿನಿಮಾ ನಿಮ್ಮ ಮಡಿಲ್ಗೆ ಹಾಕಿದೀವಿ. ಆ ಸಿನಿಮಾನ ಕೈ ಹಿಡಿದು ಜೋಪಾನವಾಗಿ ಕಾಪಾಡಿ ಗೆಲ್ಲಿಸ್ಬೇಕು ಅಂತ ಮನಸಾರೆ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ಸಿನಿಮಾ ನೀವು ಗೆಲ್ಸಿದ್ರಿ ಅಂತ ಅಂದ್ರೆ ನಮ್ಮ ಈ ತಂಡಕ್ಕೆ ಇನ್ನೂ ಒಂದು ಹೊಸ ಜವಾಬ್ದಾರಿ ತಗೊಂಡು ಮತ್ತೊಂದಿಷ್ಟು ಒಳ್ಳೆ ಸಿನಿಮಾಗಳನ್ನ ಮಾಡಕ್ಕೆ ನಾವು ಪ್ಲಾನ್ ಮಾಡೇ ಮಾಡ್ತೀವಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಗೆಲ್ಲಿಸ್ಕೊಡಿ ಅಂತ ಮನ್ಸಾರ ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ನಮ್ದು ಅಬ್ಬರದ ಪ್ರಚಾರವಿಲ್ದಿರೋ ಸಿನಿಮಾ, ನಾವು ಒಂದು ಚಿಕ್ಕ ಬಜೆಟ್ ಇಟ್ಕೊಂಡು ಸಿನಿಮಾ ಮಾಡಿದೀವಿ. ಈ ಸಿನಿಮಾ ನಿಮ್ಮ ಕೈಲಿದೆ ಇವಾಗ, ಇದನ್ನು ಕಾಪಾಡ್ಕೊಂಡು ಬೆಳೆಸ್ಬೇಕಾಗಿರೋದು ನೀವೇ.
ಕನ್ನಡ ಜನತೆಗೆ ಒಂದೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ವಿತ್ ಫ್ಯಾಮಿಲಿ, ಒಂದು ಮಗುವಿಂದ ಹಿಡಿದು ವಯಸ್ಸಾದವ್ರವರೆಗೂ ಕೂತು ಎಂಜಾಯ್ ಮಾಡುವಂಥ ಸಿನಿಮಾ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you.
ಅಂದ್ರೆ ಈ ಸಿನಿಮಾದಲ್ಲಿ ತುಂಬಾನೇ ನಗ್ಸಿದ್ದೀರಾ ನಮ್ಗೆ. ಸೊ ಈ arasayyana Prema Prasanga ಹೆಂಗ್ ಸ್ಟಾರ್ಟ್ ಆಯ್ತು ಫಸ್ಟ್ ಆಫ್
ಸರ್, ಇದು ಡೈರೆಕ್ಟರ್ ಬಂದು ನನ್ನ ಕ್ಲಾಸ್ಮೇಟ್. ಆ್ಯಕ್ಚುಲಿ ನಾ ಕ್ಲಾಸ್ಮೇಟ್ ಜೊತೆಗೆ ರೂಮ್ಮೇಟು ಕೂಡ. ನಾನು ಫ್ರೆಂಚ್ ಬಿರಿಯಾನಿ ಆದಮೇಲೆ ಬೇರೆ ಬೇರೆ ಸಿನಿಮಾಗಳು ಮಾಡ್ತಾನೆ ಇದ್ದೆ, ಸಪೋರ್ಟಿಂಗ್ ರೋಲ್ಗಳು. ಅವನು ಕತೆ ಎಲ್ಲ ಬರೆದಿದ್ದ. ಬರೆದ್ಮೇಲೆ ಮಚ್ಚ ನಮ್ಮದೇ ಒಂದು ತಂಡ ಇದೆ ಆಲ್ರೆಡಿ, ಒಂದು ಸಿನಿಮಾ ಮಾಡೋಣ ಅಂತಂದ. ಮಚ್ಚ ಒಳ್ಳೆ, ಅವನು ಆಲ್ರೆಡಿ 2-3 ಶಾರ್ಟ್ ಫಿಲ್ಮು ಮಾಡಿದ್ದ, ಭಾಳ ಖುಷಿ ಇತ್ತು. ಏ ಮಚ್ಚ ಹಂಗಿದ್ರೆ ಸರಿ, ನಾವೇ ಎಲ್ಲ ಸೇರಿ ಪ್ಲ್ಯಾನ್ ಮಾಡೋಣ ಹಂಗೆ ಹಿಂಗೆ ಅಂತ ಕತೆ ಎಲ್ಲ ಬರ್ಕೊಂಬಂದು ರೀಡಿಂಗ್ ಎಲ್ಲ ಕೊಟ್ಟ. ನಂಗೆ ಭಾಳ ಖುಷಿ ಆಯ್ತು. ಪಾತ್ರ ಮಾತ್ರ ಅಮೇಝಿಂಗ್ ಆಗಿತ್ತು. ನೀವೆಲ್ಲ ಇವಾಗ ನೋಡಿದ್ರೆ ಪಾತ್ರ ನನಗೆ ಭಾರಿ ಖುಷಿ ಕೊಟ್ಬಿಡ್ತು. ಏ ಸಕ್ಕತ್ತಾಗಿದೆ ಮಚ್ಚ ಸ್ಕ್ರಿಪ್ಟು, ನಿಜವಾಗ್ಲೂ ಮಜಾ ಇದೆ ಸ್ಕ್ರಿಪ್ಟಲ್ಲಿ, ಒಂದು ಸೋಲ್ ಇದೆ, ಒಂದು ಎಂಟೈರ್ ಸಿನಿಮಾ ಎಂಟರ್ಟೈನ್ಮೆಂಟ್ ಇದೆ, ಮಾಡೋಣ ಹಂಗೆ ಹಿಂಗೆ ಅಂತ ಪ್ಲ್ಯಾನ್ ಆಯಿತು. ಪ್ಲ್ಯಾನ್ ಆದ್ಮೇಲೆ ಎಲ್ಲ ಸೆಟಪ್ ಆದ್ಮೇಲೆ ನೀನೇ ಕಣೋ ಲೀಡ್ ಮಾಡಬೇಕು ಅಂದ್ರು. ನನಗೆ ಅವಾಗ ಹೆಂಗ್ ಹೇಳ್ತೀರಾ ಆ ರಿಯಾಕ್ಷನ್, ಎಕ್ಸ್ಟ್ರಾಡಿನರಿ ರಿಯಾಕ್ಷನ್ ಅಂದು. ಏ ಏನೋ ಹೇಳ್ತಾ ಇದೀಯಾ, ಏನೋ ತಟ್ಟೆಲಿ ಅನ್ನ ಹಾಕೊಂಡು ತಿಂತಾ ಇದ್ದೀನಿ, ನೀವು ಮಣ್ಣು ಗಿಣ್ಣು ಹಾಕ್ಬಿಟ್ಟಿಯಾ ಮರೆಯ ಅಂತೇಳಂದೆ. ಏನಾಗಲ್ಲ, ಕತೆ ಹೀರೋ, ನೀನು ನಟನೆ ಮಾಡು ಸಾಕು ಅಂತ ನನ್ನ ಫ್ರೆಂಡೇ ಧೈರ್ಯ ಕೊಟ್ಟು ಆ ಸಿನಿಮಾನ ನನ್ನೊಳಗಡೆ ಆ ಸಿನಿಮಾನ ತಳ್ಳಿ ಆ ಪಾತ್ರನ ಫೀಡ್ ಮಾಡಿ ಇವತ್ತು ಒಂದೊಳ್ಳೆ ಸಿನಿಮಾ ಆಗಿ ಬಂದಿದೆ. ಅದೊಂದು ಖುಷಿ ಇದೆ. Whole journey is a wonderful journey Arasayyana Prema Prasanga.
ಅಂದ್ರೆ ಇವಾಗ ಒಂದು ಭಯ ಇರುತ್ತೆ, ಏನಂದ್ರೆ ಈ ಒಂದ್ಸಲಿ ನಾಯಕ ನಟನಾಗಿ ತೆರೆ ಮೇಲೆ ಕಾಣಿಸ್ಕೊಂಡಾಗ ಮತ್ತೆ ಪಾತ್ರಕ್ಕೆ ಬೇರೆ ಬೇರೆ ಪಾತ್ರಕ್ಕೆ ಇದಾಗೋದು ಅಂದ್ರೆ ಮನ್ಸು ಒಪ್ಪಲ್ಲ.
ಹೌದೌದು.
ಒಂದ್ಸಲಿ ನೀವು ನಿಮ್ಮ ಮೈಂಡ್ ಹೆಂಗೆ ಪ್ರಿಪೇರ್ ಮಾಡ್ಕೊಂಡಿದ್ದೀರ ಇದ್ರದ್ದು?
ಇಲ್ಲ ಸರ್, ನಾನು ಇವತ್ತು ಕೂಡ I am a supporting artist. ಇವಾಗ arasayyana Prema Prasanga ರಿಲೀಸ್ ಆಗಿದೆ. ನೆಕ್ಸ್ಟ್ ಸಿನಿಮಾಗೆ ನಾನು ನಿನ್ನೆ ಡೇಟ್ ಕೊಟ್ಟಿದ್ದೀನಿ ಆ ಸಪೋರ್ಟಿಂಗ್ ರೋಲ್. ಅದು 5 ದಿನ ಇರಲಿ, 1 ದಿನ ಇರಲಿ, 10 ದಿನ ಇರಲಿ, 50 ದಿನ ಇರಲಿ, ನಾನು ಹೋಗಿ ಸಪೋರ್ಟಿಂಗ್ ರೋಲ್ ಮಾಡೇ ಮಾಡ್ತೀನಿ. ನಾ ಸಹ ಕಲಾವಿದನಾಗಿ ಕೆಲಸ ಮಾಡೇ ಮಾಡ್ತೀನಿ. ಸಪೋರ್ಟಿಂಗ್ ರೋಲ್ ಆಲ್ವೇಸ್ ನಾನು ಮಾಡ್ತಾನೆ ಇರ್ತೀನಿ. ಅದೇ ಸರ್, ಎಲ್ಲರ ಬದುಕಲ್ಲಿ ಒಂದೊಂದು ದಿನ ಹಬ್ಬ ಬರುತ್ತೆ, ಅವತ್ತು ಸಿಹಿ ಊಟ ಬಿರಿಯಾನಿ ಏನೋ ಒಂದಿರುತ್ತೆ. ನನ್ನ ಬದುಕಲ್ಲಿ ಯಾವತ್ತಾದ್ರೂ ಒಂದು ಒಳ್ಳೆ ಕಂಟೆಂಟು, ಒಳ್ಳೆ ಪಾತ್ರ ಸಿಕ್ಕಾಗ ಈ ಥರದ್ದೊಂದು ಸಿನಿಮಾ ಮಾಡ್ತೀನಿ ಸರ್. ನಾನು ಪ್ರತಿ ಸಾರಿ ಆ ಥರದ್ದನ್ನು ಪ್ರಯತ್ನ ಮಾಡಲ್ಲ. ನನಗೆ ಇಷ್ಟ ಆಗಬೇಕು, ಪಾತ್ರ ಇಷ್ಟ ಆದಾಗ ಅದ್ಭುತವಾಗಿ ಈ ಥರದ್ದೊಂದು ಸಿನಿಮಾ ಮತ್ತೆ ಮಾಡ್ತೀನಿ ಸರ್.
ಓಕೆ, ಅಂದ್ರೆ ನಿಮ್ ನೋಡಿದ್ರೆ ನಮ್ಗೆ ಅಂದ್ರೆ ಜನ ಕೊಟ್ಟಿರೋದಂಗೆ ನಿಮ್ಮನ್ನ ಜೂನಿಯರ್ ಯೋಗಿ ಬಾಬು ಅಂತ ಕರೀತಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ನಾನು ಈ ಮಾತು ಎಷ್ಟೋ ಜನ ನನಗೆ ಹೇಳಿದ್ದಾರೆ, ನೀವು ಲೈಕ್ ಜೂನಿಯರ್ ಯೋಗಿ ಬಾಬು ಥರನೇ ಇದ್ದೀರಾ ಹಾಗೆ ಹೀಗೆ ಅಂತ. ಬಟ್ ಒಂದು ಸಾರಿ ಖುಷಿ ಆಗುತ್ತೆ, ಅವರು ತಮಿಳ್ ಯೋಗಿ ಬಾಬು ಆದ್ರೆ ನಾನು ಕನ್ನಡದ ಯೋಗಿ ಬಾಬು ಅಂತ.
ಕನ್ನಡದ ಯೋಗಿ ಬಾಬು.
ಓಕೆ, ಗ್ರೇಟು, ಒಳ್ಳೆ ವಿಷಯ ಅದು ಅಂದಾಗೆಲ್ಲ ಓ ಹೌದಾ ಅಂತ ನಾನು ಎಂಜಾಯ್ ಮಾಡ್ತಿರ್ತೀನಿ. ಬಟ್ ನಾನು ಯಾವತ್ತೂ ಯಾರನ್ನೂ ಕಾಪಿ ಮಾಡಲ್ಲ.
ನನ್ನ ಅಭಿನಯ ನನಗೆ, ಅವ್ರ ಅಭಿನಯ ಅವ್ರಿಗೆ. ಯಾಕಂದ್ರೆ ಅವರು ಇವತ್ತು ಲೆಜೆಂಡ್ರಿ ಆಕ್ಟ್ರು. ಅಲ್ಲಿ ತಮಿಳ್ನಾಡಲ್ಲಿ ಅದ್ಭುತವಾದ ಸಿನಿಮಾಗಳನ್ನ ಮಾಡಿದ್ದಾರೆ. ಅವರು ಸಿನಿಮಾಗಳಲ್ಲಿ ನನಗೆ ಮಂಡೇಲ ಅಂತೂ ಎಕ್ಸ್ಟ್ರಾಡಿನರಿ ಇಷ್ಟ, ಅಷ್ಟು ಅದ್ಭುತವಾದ ಸಿನಿಮಾ ಅದು. ಸೊ ಅವರು ಸಿನಿಮಾಗಳನ್ನೆಲ್ಲ ನೋಡ್ತಾ ಇರ್ತೀನಿ, ಎಂಜಾಯ್ ಆಗುತ್ತೆ. ಆಮೇಲೆ ನಾ ಎಂಜಾಯ್ ಮಾಡ್ತಿರ್ತೀನಿ, ಖುಷಿನೂ ಇದೆ.
ಓಕೆ, ಅಂದ್ರೆ ನೀವು ಅವರಿಂದ ಏನು, ಅವ್ರ ಕ್ಯಾರೆಕ್ಟರ್ಗಳಿಂದ ಏನು ಇನ್ಪುಟ್ಸ್ ತಗೊಂಡಿರೋ?
ಇಲ್ಲ ಇಲ್ಲ ಇಲ್ಲ, ಇನ್ಸ್ಪೈರ್ ಏನಾಗಲ್ಲ ಸರ್. ಯಾಕಂದ್ರೆ ನನಗೆ ನನ್ನ ಡೈರೆಕ್ಟರ್ಗಳು ಏನು ಪಾತ್ರ ಬರ್ದಿರ್ತಾರೆ, ಏನು ಕನಸು ಕಂಡಿರ್ತಾರೆ, ಅದನ್ನ ಫುಲ್ಫಿಲ್ ಮಾಡೋಕ್ಕೆ ಹೋರಾಡ್ತೀನಿ. ನನ್ನೊಳಗಡೆ ಹುಡುಕ್ತೀನಿ, ಹೊಸ್ದಾಗಿ ಏನ್ ಮಾಡ್ಬೇಕು, ಹೊಸ್ದಾಗಿ ಏನ್ ಮಾಡ್ಬೇಕು ಅಂತ ಹಂಗ್ ಹುಡುಕ್ತಾ ಇರ್ತೀನಿ. ಅದು ಬಿಟ್ಟು ನಾನು ಅಲ್ಲಿದು ಇಲ್ಲಿದು ಎಂಥದ್ದು ಮಾಡಲ್ಲ ಸರ್. ನಾನು ಹೊಸ್ದಾಗಿ ಏನೋ ಟ್ರೈ ಮಾಡ್ತೀನಿ, ಅದು ಜನಕ್ಕೆ ಇಷ್ಟ ಆಗ್ತಾ ಇರೋದು. ಸೊ ಇಲ್ಲಿವರೆಗೂ ನಾನು ಅದೇ ಪ್ರಯತ್ನಗಳನ್ನ ಮಾಡ್ಕೊಂಡ್ ಬಂದಿರೋದು. ನಂದು ಫ್ರೆಂಚ್ ಬಿರಿಯಾನಿ ತಗೊಂಡ್ರು, ಗುರು ಶಿಷ್ಯರು ತಗೊಂಡ್ರು, ಟಗರು ಪಲ್ಯ ತಗೊಂಡ್ರು, ಅಂದ್ರೆ ಪ್ರತಿ ಸರಿ ಬಂದಾಗ ವಿಭಿನ್ನವಾಗಿ ನಾನು ಕಾಣಿಸ್ಕೊಳ್ತಾನೇ ಬಂದಿದ್ದೀನಿ. ಹಿಂಗಾಗಿ ಜನಕ್ಕೆ ಅದೇ ಪ್ರೀತಿ ಇದೆ. ಈ ಸಾರಿ ಇನ್ನೂ ಎಕ್ಸ್ಟ್ರಾಡಿನರಿ ನಗ್ಸಕ್ಕೆ ಬಂದಿದ್ದೀನಿ. ಜನ ಥಿಯೇಟರ್ ಬಂದು ಸಿನಿಮಾ ನೋಡ್ತಾ ಇದ್ದಾರೆ, ಅದು ಬಹಳ ಖುಷಿ ವಿಷಯ.
ಅಂದ್ರೆ ನಿಮ್ ಪಾತ್ರ, ನಿಮ್ಮ ಸಿನಿಮಾ ತುಂಬಾನೇ ಅದ್ಭುತವಾಗಿ ಮೂಡ್ ಬಂದಿದೆ. ಅಂಡ್ ಫೈನಲ್ ಆಗಿ ಜನಕ್ಕೆ ಏನ್ ಹೇಳ್ತೀರಾ ಅಂತ?
ಇಂಥ ಒಂದು ಒಳ್ಳೆ ಸಿನಿಮಾನ ಥಿಯೇಟ್ರಿಗೆ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ ಅಂತ ಮನ್ಸಾರ ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ನೀವು ಕೊಟ್ಟಿರೋ 100 ರೂಪಾಯಿಗೆ ಮೋಸ ಆಗಕ್ ಚಾನ್ಸ್ ಇಲ್ಲ, ಅಷ್ಟು ನಗ್ತೀರಾ. ನೀವು ಗಂಡ ಹೆಂಡತಿ ಮಕ್ಕಳು ಬಂದು ಕೂತ್ಕೊಂಡು ನೋಡಿ ನಗ್ಲಿಲ್ಲ ಅಂದ್ರೆ ಆಮೇಲೆ ನನ್ ಕೇಳಿ. ನಿಜವಾಗ್ಲೂ ಅದ್ಭುತವಾಗಿ ಸಿನಿಮಾ ಬಂದಿದೆ, ರೆಸ್ಪಾನ್ಸು ಸೂಪರ್ ಆಗಿದೆ. ಇವಾಗ ನೀವು ಥಿಯೇಟ್ರ್ ಬಂದು ಸಿನಿಮಾ ನೋಡ್ಬೇಕು. ಲಾಸ್ಟ್ ಸೂಪ್ರಮ್ಸ್ ಹೋಗಿ ರಾಜ್ ಬಿ ಶೆಟ್ಟಿ ಸರ್ ಹೇಳಿದ್ರು, ಒಳ್ಳೆ ಸಿನಿಮಾ ಬರಲ್ಲ ಬರಲ್ಲ ಅಂತ ಹೇಳ್ತಾ ಇದ್ರಿ, ಇವತ್ತು ಒಳ್ಳೆ ಸಿನಿಮಾ ಬಂದಿದೆ, ನೀವು ಥಿಯೇಟ್ರ್ ಬಂದು ನೋಡ್ಬೇಕಷ್ಟೇ ಅಂತ. ನಾನು ಕೂಡ ಅದೇ ಮಾತು ಹೇಳ್ತಾ ಇದ್ದೀನಿ. ಒಳ್ಳೆ ಸಿನಿಮಾ ಥಿಯೇಟ್ರಿಗೆ ಬಂದಿದೆ, ಇವತ್ತು ನೀವು ಕೈ ಹಿಡಿದು ಕಾಪಾಡಬೇಕಾಗಿರೋ ಜವಾಬ್ದಾರಿ. ಯಾಕಂದ್ರೆ ನಿಮ್ಮ ಮಡಲಿಗೆ ಸಿನಿಮಾ ಹಾಕ್ಬಿಟ್ಟಿದೀವಿ, ಇಷ್ಟು ದಿನ ನಮ್ಮ ಕೈಲಿತ್ತು, ಇವತ್ತು ನಿಮ್ಮ ಮಡಲ್ಗೆ ಹಾಕಿದೀವಿ. ನೀವು ಈ ಸಿನಿಮಾನ ಬೆಳೆಸ್ಬೇಕು, ಗೆಲ್ಲಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಆಲ್ರೆಡಿ ಎಲ್ಲ ಎಂಟೈರ್ ಕರ್ನಾಟಕ ತುಂಬಾ ರಿಲೀಸ್ ಆಗಿದೆ, ಸಿನಿಮಾ ನೋಡ್ಬಿಟ್ಟು ಹರಸಿ. Thank you.
Arasayyana Prema Prasangಕ್ಕೆ ಒಳ್ಳೇದಾಗ್ಲಿ, all the best.
Yes, thank you, thank you, thank you so much.
Thank you, thank you.